ಚಾಲೀಸಾ ಎಂದರೆ 40 ಎಂದರ್ಥ. ಅಂದರೆ ಹನುಮಾನ್ ಚಾಲೀಸದಲ್ಲಿ 40 ಚರಣಗಳಿವೆ ಎಂಬುದಾಗಿದೆ. ಇದನ್ನು ಮಹಾನ್ ಕವಿ Tulsidas ರಚಿಸಿದ್ದಾರೆ. ಈ ಚಾಲೀಸಾ ಪಠಿಸುವವರಿಗೆ ಆಧ್ಯಾತ್ಮಿಕ ಶಕ್ತಿ ಹೆಚ್ಚುತ್ತದೆ, ಕಷ್ಟಗಳು ದೂರಾಗುತ್ತವೆ, ಸಂಕಲ್ಪ ಶಕ್ತಿ ದೊರೆಯುತ್ತದೆ. ಚಾಲೀಸಾ ಓದುವುದರಿಂದ ಮನಸ್ಸು ಶಾಂತವಾಗುತ್ತದೆ, ಆತ್ಮವಿಶ್ವಾಸ ಹೆಚ್ಚುತ್ತದೆ, ಸಮಸ್ಯೆಗಳನ್ನು ಎದುರಿಸಲು ಬೇಕಾದ ಶಕ್ತಿ ನೀಡುತ್ತದೆ, ಶತ್ರುಗಳಿಂದ ರಕ್ಷಣೆ ದೊರೆಯುತ್ತದೆ. ಹನುಮಾನ್ ಚಾಲೀಸಾ ಪ್ರತಿದಿನ ಓದುವುದರಿಂದ ನಮ್ಮಲ್ಲಿ ಭಯ ಹೋಗುತ್ತದೆ, ಶತ್ರುಗಳು ಸಹ ನಮಗೆ ಹಾನಿ ಮಾಡಲು ಭಯಪಡುತ್ತಾರೆ, ಆರೋಗ್ಯ ಸಿಗುತ್ತದೆ. ಚಾಲೀಸವನ್ನು ಉತ್ತಮ ಪದಗಳು ಸ್ವರದೊಂದಿಗೆ 40 ಚರಣಗಳಲ್ಲಿ ತುಳಸಿದಾಸರು ರಚಿಸಿದ್ದಾರೆ. ತಪ್ಪುಗಳಿಲ್ಲದೆ ಓದಿದರೆ ದೇಹದಲ್ಲಿ ನರಗಳು ಸಕ್ರಿಯಗೊಂಡು ರೋಗಗಳು ಕಡಿಮೆಯಾಗುತ್ತವೆ ಎಂದು ಪಂಡಿತರು ಹೇಳುತ್ತಾರೆ. ಅಷ್ಟೇ ಅಲ್ಲದೆ ಪ್ರತಿದಿನ ಪಠಣ ಮಾಡುವುದರಿಂದ ರೋಗಗಳು ಬರುವುದಿಲ್ಲ ಎನ್ನುತ್ತಾರೆ. ತಪ್ಪುಗಳಿಲ್ಲದೆ ಓದುವುದು ಮುಖ್ಯ. ಸಾಮಾನ್ಯವಾಗಿ ಹಲವರು ಹನುಮಾನ್ ಚಾಲೀಸವನ್ನು ತುಂಬ ಸರಳವಾಗಿ ಓದುತ್ತಾರೆ. ಆದರೆ ಅವರು ಬಯಸಿದ ಆಸೆ ಈಡೇರಲಿಲ್ಲ ಎಂದು ಭಾವಿಸುತ್ತಾರೆ. ಒಂದು ಕೆಲಸ ಮಾಡಬೇಕೆಂದು ಸಂಕಲ್ಪಿಸಿದಾಗ ಭಕ್ತಿ ಶ್ರದ್ಧೆಗಳಿಂದ ಹನುಮಾನ್ ಚಾಲೀಸಾ ಪಠಿಸಬೇಕು. ಮೇಲ್ನೋಟಕ್ಕೆ ಓದುವುದರಿಂದ ಯಾವುದೇ ಪ್ರಯೋಜನವಿಲ್ಲ ಎಂದು ಪಂಡಿತರು ಹೇಳುತ್ತಾರೆ. ತಪ್ಪುಗಳಿಲ್ಲದೆ ಚಾಲೀಸಾ ಓದುವುದು ಬಹಳ ಮುಖ್ಯ ಎನ್ನುತ್ತಾರೆ. ಯಾವಾಗ ಪಠಣ ಮಾಡಬೇಕು? ಹನುಮಾನ್ ಚಾಲೀಸವನ್ನು ಬೆಳಿಗ್ಗೆ, ಸಂಜೆ ಸ್ನಾನ ಮಾಡಿದ ನಂತರ ಓದುವುದು ಒಳ್ಳೆಯದು. ಸಮಯವಿಲ್ಲದಿದ್ದರೆ ಶಾಂತ ವಾತಾವರಣದಲ್ಲಿ ಕುಳಿತು ಓದಿಕೊಳ್ಳಬಹುದು. ನಿಮ್ಮ ಬಳಿ ಇರುವ ಸಮಯವನ್ನು ಅವಲಂಬಿಸಿ ಎಷ್ಟು ಹೆಚ್ಚು ಬಾರಿ ಓದಿದರೆ ಅಷ್ಟು ಪ್ರಯೋಜನ ಎಂದು ಪಂಡಿತರು ಹೇಳುತ್ತಾರೆ. ಎಷ್ಟು ಬಾರಿ ಓದಬೇಕು? ನಿಮ್ಮ ಆಸೆ ಎಷ್ಟು ಪ್ರಬಲವಾಗಿದೆಯೋ ಅಷ್ಟು ಬಾರಿ ಹನುಮಾನ್ ಚಾಲೀಸಾ ಓದಬೇಕು. ಕನಿಷ್ಠ ಬೆಳಿಗ್ಗೆ, ಸಂಜೆ ಪಠಿಸಬೇಕು. ಇಲ್ಲದಿದ್ದರೆ 3, 9, 11, 21, 108 ಬಾರಿ. ಹೀಗೆ ನಿಮ್ಮ ಬಳಿ ಇರುವ ಸಮಯವನ್ನು ನೋಡಿಕೊಂಡು ಓದುವುದರಿಂದ ಯೋಚಿಸಿದ ಕೆಲಸಗಳು ನೆರವೇರುತ್ತವೆ ಎಂದು ಹೇಳಲಾಗುತ್ತದೆ. ನಿಷ್ಠೆಯಿಂದ 41 ದಿನಗಳ ಕಾಲ ಹನುಮಾನ್ ಚಾಲೀಸಾ ಓದಿದರೆ ಖಂಡಿತವಾಗಿಯೂ ಸಂಕಲ್ಪ ಈಡೇರುತ್ತದೆ ಎಂದು ಪಂಡಿತರು ಹೇಳುತ್ತಾರೆ.